ನಾಪೋಕ್ಲು ಸಮೀಪದ ಹೊದ್ದೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಇತಿಹಾಸ ಪ್ರಸಿದ್ಧ ಬಲಮುರಿಯ ಅಗಸ್ತೇಶ್ವರ ದೇವಾಲಯದಲ್ಲಿ ಶನಿವಾರದಂದು ಕಾವೇರಿ ನದಿಗೆ ಮಹಾ ಮಂಗಳಾರತಿಯೊಂದಿಗೆ ತೀರ್ಥಸ್ನಾನ ಜಾತ್ರಾ ಮಹೋತ್ಸವ ಶ್ರದ್ಧಾ ಭಕ್ತಿಯಿಂದ ಸಂಪನ್ನಗೊಂಡಿತು. ಕಾವೇರಿ ಎಡದಂಡೆಯ ಕಣ್ವ ಮುನೇಶ್ವರ ದೇವಾಲಯದಲ್ಲಿ ಕೂಡ ಉತ್ಸವವನ್ನು ಆಚರಣೆ ಮಾಡಲಾಯಿತು. ಭಕ್ತಾದಿಗಳು ಕಾವೇರಿ ಸಂಕ್ರಮಣದ ಪುಣ್ಯ ತೀರ್ಥ ಸ್ನಾನ ಮಾಡಿ ವಿಶೇಷ ಪೂಜಾ ವಿಧಿವಿಧಾನಗಳನ್ನು ನೆರವೇರಿಸಿದ್ರು. ಬಲಮರಿಯ ಅಗಸ್ತೇಶ್ವರ ದೇವಾಲಯದಲ್ಲಿ ಕಾವೇರಿ ನದಿಗೆ ಮಹಾಮಂಗಳಾರತಿ ತೀರ್ಥಸ್ನಾನ ಜಾತ್ರಾ ಮಹೋತ್ಸವದಲ್ಲಿ ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರು ಹಾಗೂ ಶಾಸಕರಾದ ಎ ಎಸ್ ಪೊನ್ನಣ್ಣ ಅವರು ಪಾಲ್ಗೊಂಡು ತೀರ್ಥಪ್ರಸಾದ ಸ್ವೀಕಾರ ಮಾಡಿ ನಾಡಿನ ಹಾಗೂ ದೇಶದ ಸುಭಿಕ್ಷೆಗಾಗಿ ಪ್ರಾರ್ಥಿಸಿದರು.
ಉಕ್ಕಿತ್ತು ಬಂದಿತ್ತು ಕೊಡಗು ಆಶೀರ್ವಾದ ಮಾಡಿತ್ತು. ಅಂಡ ಕುಟ್ಟಿಯನಕ್ಕ ಇಲ್ಲಿ ಪನ್ಬೇರಿಗೆ ಬಂದಿತ್ತು, ಇಲ್ಲಿ ಬಂದಿತ್ತು ಪುಣ್ಯಸ್ನಾನ ಮಾಡಿತ್ತು, ಈಶ್ವರನ ಸೇವೆ ಮಾಡಿ ಅಂತ ಹೋನಕ್ಕ ಕಾವೇರಿಗೆ ಬಂದಂಥ ಪುಣ್ಯ ಇಲ್ಲಿ ಕಿಟ್ಟುವ ಇಲ್ಲಿ ಹೋಗಿ ಪಿಂಡಾದ ವೆಚ್ಚಿತ್ತು. ಇಲ್ಲಿ ಬಂದಿತ್ತು ಪುಣ್ಯ ಸ್ನಾನ ಮಾಡ್ನಕ್ಕ ಅಲ್ಲಿಗೆ ಬಂದಂಥ ಪುಣ್ಯ ಕಿಟ್ಟುವಾಣಿ ಎಂದು ಕಾವೇರಿ ಅಮ್ಮ ಇಲ್ಲಿ ಉಕ್ಕಿ ಬಂದಿತ್ತು. ಇಲ್ಲಿ ಮನುಷ್ಯ ರೂಪ ತಾಳಿತ್ತು. ಇಲ್ಲಿ ನಂಗೆ ಇಡೀ ಸಮಸ್ತ ಕೊಡಗಿಟ್ಟು ಅದಕ್ಕೆ ಆಶೀರ್ವಾದ ಮಾಡಿಸಿ. ಅದೇ ರೀತಿ ನಂಗೆ ಇಂಜೆ ಪಲಕ ಅഞ്ചು ಗಂಟೆ ಅಂಜೆ ತೀರ್ಥಸ್ನಾನ ಆಯಿತು. ಇಲ್ಲಿ ಬಂದಿತ್ತು ಈಶ್ವರನ ಸನ್ನಿಧಿಯಲ್ಲಿ ಹಲವಾರು ಸೇವೆಯನ್ನು ಮಾಡಿತ್ತು. ಈಗ ಮಧ್ಯಾಹ್ನಕ್ಕೆ ಲಾಸ್ಟಿಗೆ ನಂಗೆ ಮಹಾಪೂಜೆ ಮಾಡಿಸಿ. ಹಣ ಮಧ್ಯತ್ರ ಪದೊಂದು ಗಂಟೆಗೆ ಕಾವೇರಿನ ತುಳಸಿ ಪಾಡಿತ್ತು. ಅಲ್ಲಿ ಕೊಡವೆಕರೆಲ್ಲ ಆರ ದೀಪಾರಾಧನೆ ಮಾಡಿತ್ತು. ಇಲ್ಲಿ ಬಂದಿತ್ತು ಈಗ ಮಹಾಪೂಜೆ ಆಚಿ. ನಂಗೆ ಮಾನಂತ ಪೂಜೆ ನನಗೆ ತಪ್ಪು ಬರ್ಕು ಆ ತಪ್ಪುಕ್ಕೆಲ್ಲ ಈಶ್ವರ ಮಹಾಗಣಪತಿ ಕಾವೇರಮ್ಮೆ ಮಾಪು ತಂದಿತ್ತು. ಇಂದು ಜಪ ಜನಕ್ಕೆ ಸಮಸ್ತ ಬಂದೇರಿ ಗ್ರಾಮಕಾರಕ್ಕೂ ಪರಮೇಜ ಬಂದಂಥ ಭಕ್ತರಿಗೂ ಎಲ್ಲರಿಗೂ ಈಶ್ವರನ ಕಾವೇರಮ್ಮರ ಮಹಾಗಣಪತಿಯ ಆಶೀರ್ವಾದ ಅಂಗ ಇರೋದೇ ನಿಂಗ ಬೋಡ್ಯವ. ಇಂದತ್ರ ದಿನ ನಾಲ್ಕು ಹೊತ್ತು ನಾಳ ಹಗಲು.
ಹೋದಲ್ಲಿ ಬಂದಲ್ಲಿ ಮಕ್ಕಳಲ್ಲಿ ಮರಳಲ್ಲಿ ಮಾಡುವಂಥ ವ್ಯವಹಾರ.
ಈ ಸಂದರ್ಭ ದೇವಾಲಯದ ಆಡಳಿತ ಮಂಡಳಿ ವತಿಯಿಂದ ಶಾಸಕರನ್ನ ಸನ್ಮಾನಿಸಿ ಗೌರವಿಸಲಾಯಿತು. ದೇವತಕ್ಕರಾದ ಕೊಂಗೀರಂಡ ಸಾಧು ತಮ್ಮಯ್ಯ ಮಾತನಾಡಿ, ಅಗಸ್ತ್ಯ ಮಹರ್ಷಿ ಪೂಜೆ ಮಾಡಿದ ಸ್ಥಳವಾದ ಈ ಕ್ಷೇತ್ರ ಬಹಳ ಪ್ರಾಮುಖ್ಯತೆಯನ್ನು ಹೊಂದಿದ್ದು ಹಲವು ವರ್ಷಗಳಿಂದ ಅಭಿವೃದ್ಧಿ ಹೊಂದಿಲ್ಲ. ಭಕ್ತರಿಗೆ ಶೌಚಾಲಯ, ಅರ್ಚಕರಿಗೆ ಮನೆ, ದೇವಾಲಯಕ್ಕೆ ರಸ್ತೆ ಸೇರಿದಂತೆ ಹಲವು ಅಭಿವೃದ್ಧಿ ಕಾರ್ಯಗಳು ಆಗಬೇಕಿದೆ ಎಂದರು.
ಥರ ಇದೆ, ಅದೇ ಥರ ಇದೆ, ಏನೋ ಒಂದು ಇಂಪ್ರೂವ್ ಆಗಿಲ್ಲ. ಅದಕ್ಕೋಸ್ಕರ ನಾವು ಅವ್ರನ್ನಲ್ಲಿ ರಿಕ್ವೆಸ್ಟ್ ಮಾಡೋದು ಏನಂತಂದರೆ, ಒಂದು ದೊಡ್ಡ ಅಮೌಂಟ್ ಕೊಟ್ಟು ಹಲವಾರು ಅಭಿವೃದ್ಧಿ ಕಾರ್ಯಗಳು ಉಂಟು. ಅದು ಏನಾದ್ರು ಮಾಡಬೇಕು ಅಂತ ಹೇಳಿದ್ರೆ ಡೀಟೇಲ್ ಅಂತೇಳಿ ನಾವು ಅವರಿಗೆ ತಗೊಂಡೋಗಿ ಕೊಡ್ತೀವಿ. ಒಂದೊಂದು ಹೇಳಿದ್ರೆ ಅಲ್ಲಿ ಆ ಹೊಳೆ ಬದಿಲಿಗೆ ಅವರೇ ನೋಡ್ತಾರೆ. ಆರತಿ ಮಾಡೋ ಪಕ್ಕದಲ್ಲಿ ಒಂದು ಜಾಗದಲ್ಲಿ ಒಂದು ಸಿಮೆಂಟ್ ಪ್ಲಾಟ್ಫಾರ್ಮ್ ಆಗಬೇಕು. ಮತ್ತೆ ಇಲ್ಲಿಗೆ ಪಿಂಡ ಗಿಂಡೆಲ್ಲ ಇಡ್ಲಿಕ್ಕೆ ಬರ್ತಾರೆ, ಅವರಿಗೆ ಒಂದು ಶೌಚಾಲಯ ಮತ್ತೆ ಅವರಿಗೆ ಡ್ರೆಸ್ ಚೇಂಜ್ ಮಾಡಲಿಕ್ಕೆಲ್ಲ ಒಂದು ಕೋಣೆ ಇದಿದೆ. ಅಲ್ಲದೆ ನಮ್ಮ ಇಲ್ಲಿ ಬ್ರಾಹ್ಮಣರ ಮನೆ ಬಿದ್ದೋಗಿದೆ, ನಾಲ್ಕೈದು ವರ್ಷ ಆಯಿತು. ಅದೊಂದು ಬ್ರಾಹ್ಮಣರ ಮನೆ ಆಗಬೇಕು. ಹಾಗೆ ಹಲವಾರು ಕಾರ್ಯ ಸೇತುವೆ ಮತ್ತು ಇಲ್ಲಿಂದ ಆ, ನಾಲ್ಕು ರೋಡ್ ಜಂಕ್ಷನ್ನಿಂದ ನಮ್ಮ ಬಲಮುರಿ ಸೇತುವೆವರೆಗೆ ರೋಡ್ ಕಂಪ್ಲೀಟ್ ಹಾಳಾಗಿದೆ, ಏನಿಲ್ಲ. ಅದು ಆದಷ್ಟು ಬೇಗ ಮಳೆ ನಿಂತ ಕೂಡಲೇ ಅದನ್ನೊಂದು ಮಾಡಿಕೊಡ್ಬೇಕು. ಹಾಗೆ ಹಲವಾರು ಅಭಿವೃದ್ಧಿ ಅಭಿವೃದ್ಧಿ ಕಾರ್ಯಕ್ರಮ ಉಂಟು ಸುಮಾರು.
ಕೊಡಗರ ಅವರ ಇಂಟ್ರೆಸ್ಟ್ ಉಂಟು ಹೆಚ್ಚಗಂಚೆ ನಂಗಡ ಎಂದನೇ ಡೆವಲಪ್ಮೆಂಟ್ ಉಂಡು ಉಂಡಿಟ್ಟು. ನಾಲ್ಕು ಈಂಗಡ ಫಾದರ್ನೇ ಪರಿಚಯ ಉಂಡು. ಏಕೆ ಸುಬ್ಬಯ್ಯ ಅನ್ಚಂಗಿ ಅಕ್ಕತ್ರ ಕಾಲದಲ್ಲಿ ನಂಬರ್ ಒನ್ ಬ್ಯಾಂಗ್ಳೂರ್ಲೆ. ವಿಧಾನಸೌಧದ ಕೊಡಿಲ್ ನಿಂತ ಹಿಂಗ ತಕ್ಕ ಬರ್ತದೆ, ಇಡೀ ಜನ ನೋಟಕ್ಕೆ ಪೋಪು ತಕ್ಕ ಕಪ್ಪಕ. ಫಸ್ಟ್ ಆಫ್ ಆಲ್ ನನ್ನ ಎಲ್ಲರಿಗೂ ಗೊತ್ತಿಪ್ಪಕ್ಲೆ, ನಾನು ನೆರವಣ ಬುತ್ತಪುಷ್ಟ್ರಮೋ ಕ್ಯಾಪ್ಟನ್ ಸುಭಾಷ್. ಎನಿವೆ, ಸೊ ನಂಗೆ ಅಪ್ಪಚ್ಚ ಬೇರೆ ನಂಗಡ ಈಶ್ವರ ಇಗ್ಗು ತಪ್ಪ ಕಾವೇರಮ್ಮೆ ಆಶೀರ್ವಾದ ತಂತು ತಮ್ ನಿಂಗಡ ಎಲ್ಲಡ ಸಪೋರ್ಟ್ ಹಿಂಗಿತ್ತು. ನಂಗೆ ಹಿಂಗ ಬೆರಿಯ ಆಯ್ತು. ಒಮ್ಮ ಎಮ್ ಎಲ್ ಎ ಆಂಡು, ಸಾರಿ ಸಾರಿ, ಮಿನಿಸ್ಟರ್ ಆಂಡು. ಅದು ನಲ್ಲವರ ಪೋರ್ಟ್ಫೋಲಿಯೋ ಬೋಂಡು ಹಿಂಗ ಸರಿಯಾದ ಪೋರ್ಟ್ಫೋಲಿಯೋ ವೇಟಿಂಗ್.
ಶಾಸಕ ಎ.ಎಸ್.ಪೊನ್ನಣ್ಣ ಮಾತನಾಡಿ, ತ್ರಿವೇಣಿ ಸಂಗಮದಲ್ಲಿ ಅಭಿವೃದ್ಧಿಪಡಿಸಲಾಗಿರುವಂತೆ ಕಾವೇರಿ ನೀರಾವರಿ ನಿಗಮದ ವತಿಯಿಂದ ಕಾವೇರಿ ಸೇತುವೆ ಮತ್ತು ನದಿ ಭಾಗದ ಉನ್ನತೀಕರಣ ಮಾಡುವಂತಹ ಯೋಜನೆ ರೂಪಿಸಲಾಗುವುದೆಂದರು.
ಪ್ರತಿ ವರ್ಷ ಕಾವೇರಿಯ ಪುಣ್ಯ ತೀರ್ಥೋದ್ಭವದ ಮರುದಿವಸ ಬಲಂಬೇರಿಯಲ್ಲಿ ತನ್ನದೇ ಆದಂಥ ಇತಿಹಾಸ ಇರುವಂಥ ಪಾರಂಪರಿಕ ಕಾರ್ಯಕ್ರಮವನ್ನು ನಡೆಸ್ಕೊಂಡು ಬರ್ತಾ ಇದ್ದಾರೆ. ಇಲ್ಲಿಯೇ ತಾಯಿ ಕಾವೇರಿ ನಿಂತಿದ್ದು ಅಂತ ಹೇಳುವಂಥ ಒಂದು ಆ, ನಮ್ಮೆಲ್ಲರ ಅಚಲವಾದಂಥ ನಂಬಿಕೆ. ಅದರಿಂದ ಇದಕ್ಕೆ ಪುಣ್ಯಕ್ಷೇತ್ರವಾಗಿ ತನ್ನದೇ ಆದಂಥ ಒಂದು ಶ್ರೇಷ್ಠ ಸ್ಥಾನ ಕೂಡ ಇದೆ. ಕ್ಲಿಯರೆನ್ಸನ್ನು ಮಾಡಿದ್ದಾರೆ. ಈಗ ನಾನು ಬಂದ ಮೇಲೆ ಅಲ್ಲಿ ಪಾರ್ಕ್ ಮಾಡಿರೋದು. ಇವತ್ತು ನಿನ್ನೆ ತಲಕಾವೇರಿನಲ್ಲಿ ನಡೆದಂಥ ಕಾರ್ಯಕ್ರಮ ಯಾವ ರೀತಿ ನಡೆದಿದೆ ತಾವೆಲ್ಲ ನೋಡಿದ್ದೀವಿ.
ಮತ್ತು ಅಲ್ಲಿ ಇವತ್ತು ಸ್ಟೆಪ್ಸ್ ಸ್ಟೇರ್ ಕೇಸ್ಗೆ ಹಾಕಿರುವಂಥದ್ದು, ಮತ್ತು ಅನ್ನ ದಾಸೋಹಕ್ಕೆ ಕೊಟ್ಟಿರುವಂಥ ವ್ಯವಸ್ಥೆ ಎಲ್ಲ ಕೂಡ ಈ ಸತಿ ಮಾಡಿದ್ವಿ. ಮತ್ತು ಅಲ್ಲೂ ಕೂಡ ಕಟ್ಟಡಗಳು ಕಟ್ಟಿ ಅಲ್ಲಿರುವಂಥ ಅರ್ಚಕರಿಗಿರೋದಕ್ಕೆ ಮತ್ತು ಅಲ್ಲಿಯ ಆ, ಇದು ಆಭರಣಗಳನ್ನು ಇಡಲಿಕ್ಕೆ ಇರುವಂಥದ್ದು ಎಲ್ಲ ಕೂಡ ಕಟ್ಟಿಸ್ತಾ ಇದ್ವಿ. ಭಗಂಡೇಶ್ವರ ದೇವಸ್ಥಾನ ಹಿಂದೆ ಕೂಡ ಅರ್ಚಕರಿಗಿರುವಂಥ ಕೊಠಡಿಯನ್ನು ಕಟ್ಟಿಸ್ತಾ ಇದ್ದೀವಿ. ಎಲ್ಲ ಪ್ರಾರಂಭ ಕೆಲಸ ನಡೀತಾ ಇದೆ. ಅದೇ ರೀತಿ ಇಲ್ಲಿಗೂ ಕೂಡ ಸ್ವಲ್ಪ ಸಮಯ ಆಗ್ಬೋದು, ಬಟ್ ಒಂದು ಯೋಜನೆಯನ್ನು ರೂಪಿಸಿ ಇದು ಕೂಡ ಒಂದು ಪುಣ್ಯಕ್ಷೇತ್ರ, ಇದರ ಅಭಿವೃದ್ಧಿ ಕೂಡ ಕೆಲಸ ಮಾಡ್ತೀವಿ.
KODAGU CHANNEL NEWS, Duggala Sadananda, Napoklu.